ಹರೇ ಕೃಷ್ಣ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಸಂಪೂರ್ಣ ಮಹಾಭಾರತ ಅಂತ ಹೇಳ್ಬಿಟ್ಟು. ತುಂಬ ಜನ ಈಗಾಗಲೇ ಈ ಮಹಾಭಾರತ ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ, ರಾಮಾಯಣ ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ, ಅಥವಾ ಇನ್ನೂ ಹಲವಾರು ಪುರಾಣ ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ. ನಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲಿರುವಂತಹ ಈ ವಿಶೇಷವಾದ ಪುಸ್ತಕಗಳು ತುಂಬ ವಿಸ್ತಾರವಾಗಿದೆ. ಅದರಲ್ಲಿ ಕೆಲವು ಪುಸ್ತಕಗಳಲ್ಲಿ ನಮಗೆ, ಅಂದರೆ ಕೆಲವು ಪುರಾಣ ಪುಸ್ತಕಗಳಲ್ಲಿ ನಮಗೆ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುಸ್ತಕಗಳು ಕೂಡ ಲಭ್ಯವಿದೆ. ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಸಂಪೂರ್ಣ ಮಹಾಭಾರತ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಆಮೇಲೆ ಮತ್ತೆ ಈ ಪುಸ್ತಕದ ಬೆಲೆ ಏನು, ಈ ಪುಸ್ತಕವನ್ನು ಬರೆದಿರುವಂತಹ ಲೇಖಕರು ಯಾರು, ಮತ್ತು ಈ ಪುಸ್ತಕದ ವಿಶೇಷತೆ ಏನಂತ ನಾವೀಗ ತಿಳ್ಕೊಳ್ಳೋಣ. ನೀವಿಲ್ಲಿ ನೋಡ್ಬೋದು, ಮೊದಲನೇದಾಗಿ ಈ ಪುಸ್ತಕದ ಹೆಸರು ಬಂದ್ಬಿಟ್ಟು ಸಂಪೂರ್ಣ ಮಹಾಭಾರತ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಮೇಲ್ಗಡೆ ಏನಿದೆ ಅಂತಂದ್ರೆ ವೇದವ್ಯಾಸ ಭಾರತದ ಸಮಗ್ರ ಸರಳ ಆವೃತ್ತಿ ಅಂತ ಇದೆ. ಈ ಪುಸ್ತಕ ನೀವು ಇಲ್ಲಿ ನೋಡ್ಬೋದು, ಸಮಗ್ರ 18 ಪರ್ವಗಳ ಬೃಹತ್ ಪುರಾಣ ಗ್ರಂಥ. ಅಂದ್ರೆ ಮಹಾಭಾರತದಲ್ಲಿ ನಮಗೆ ಒಟ್ಟು 18 ಪರ್ವಗಳು ಬರುತ್ತೆ. ಆ 18 ಪರ್ವಗಳಲ್ಲಿ ಇರುವಂತಹ ವಿಷಯಗಳು ತುಂಬಾನೇ ವಿಶಿಷ್ಟವಾಗಿರುತ್ತೆ. ಎಲ್ಲದಕ್ಕಿಂತನೂ ಕೂಡ ಅತ್ಯಂತ ಹೆಚ್ಚಾದ ಶ್ಲೋಕಗಳಿರುವಂತಹದ್ದು ಅಂತಂದ್ರೆ ಅದು ಮಹಾಭಾರತ ಮಾತ್ರ. 1 ಲಕ್ಷ ಶ್ಲೋಕಗಳನ್ನು ಈ ಮಹಾಭಾರತ ಒಳಗೊಂಡಿದೆ. ಆದರೆ ಆ 1 ಲಕ್ಷ ಶ್ಲೋಕಗಳಿರುವಂತಹದ್ದು ನಮಗೆ ಇಲ್ಲಿ ಸಿಗೋದಿಲ್ಲ. ಆದರೆ 18 ಪರ್ವಗಳಿರುವಂತಹ ವಿಶಿಷ್ಟವಾದಂತಹ ಪುಸ್ತಕಗಳು ನಮಗೆ ಸಿಗುತ್ತೆ. ಈ ಪುಸ್ತಕದಲ್ಲೂ ಕೂಡ ನಮಗೆ 18 ಪರ್ವಗಳು ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಆ ಒಳಗಡೆ ಇರುವಂತಹ ಕಥೆಗಳು ಕೂಡ ತುಂಬಾನೇ ವಿಸ್ತಾರವಾಗಿ ಬರುತ್ತೆ. ಮೊದಲನೇದಾಗಿ ಈ ಪುಸ್ತಕದ ಒಳಗಡೆ ಇರುವಂತಹ ಪುಟಗಳನ್ನು ನಾವೀಗ ನೋಡೋಣ. ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ 1032. ಅಂದ್ರೆ 1032 ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ ಅಂತಂದ್ರೆ ತುಂಬಾನೇ ವಿಸ್ತಾರವಾದ ಪುಸ್ತಕ ಇದಾಗಿದೆ. ಹಾಗಾದ್ರೆ ಈ ಪುಸ್ತಕದಲ್ಲಿ ಇರುವಂತಹ ವಿಶೇಷತೆ ಏನು ಅಂತ ನಾವೀಗ ನೋಡೋಣ. ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ ಪರಿವಿಡಿಯನ್ನ ನೋಡ್ತಾ ಹೋದ್ರೆ ಇಲ್ಲಿ ಮೊದಲನೆಯ ಪರ್ವ ಅಂದ್ರೆ ಆದಿ ಪರ್ವದಲ್ಲಿ ಯಾವೆಲ್ಲ ಕತೆಗಳು ಅಂದ್ರೆ ಯಾವೆಲ್ಲ ವಿಶಿಷ್ಟವಾದ ಮಾಹಿತಿಗಳು ನಮಗೆ ಸಿಗುತ್ತೆ ಅಂತ ನಾವಿಲ್ಲಿ ನೋಡೋದಾದ್ರೆ, ಮೊದಲನೇದಾಗಿ ಪ್ರಾರ್ಥನೆ, ವೇದವ್ಯಾಸ ಭಾರತದ ಹಿನ್ನೆಲೆ, ಪರೀಕ್ಷಿದ್ರಾಯ ಮಹಾರಾಜನ ಸಂಕ್ಷಿಪ್ತ ಕತೆ, ಜನಮೇಜಯ ರಾಜನ ಸರ್ಪಯಾಗ, ಗಂಗಾಜಲದ ಕನ್ಯೆ, ಮತ್ಸ್ಯಗಂಧಿ ಯೋಜನಾಗಂಧಿ ಆದದ್ದು. ಈ ರೀತಿಯಾಗಿ ನಮಗೆ ಮಹಾಭಾರತದಲ್ಲಿ ಇಲ್ಲದೆ ಇರುವಂತಹ ಕತೆಗಳು ನಮಗೆ ಬೇರೆ ಎಲ್ಲೂ ಕೂಡ ಇಲ್ಲ ಅಂತ ಸ್ಪಷ್ಟವಾಗಿ ಮಹಾಭಾರತ ಹೇಳುತ್ತೆ. ಈ ಎಲ್ಲ ವಿಶಿಷ್ಟವಾದ ಕತೆಗಳು ನಮಗೆ ಮೊದಲನೆಯ ಆದಿ ಪರ್ವದಲ್ಲಿ ಬಂದರೆ, ಮತ್ತೆ ನಮಗೆ ಎರಡನೆಯ ಪರ್ವದಲ್ಲಿ ಮತ್ತೆ ಯಾವ ಕತೆಗಳು ಬರುತ್ತೆ ಅಂತ ಒಂದೆರಡನ್ನ ನಾವು ನೋಡೋಣ. ಇಲ್ಲಿ ನೋಡ್ಬೋದು, ಎರಡನೆಯ ಪರ್ವ ಬಂದ್ಬಿಟ್ಟು ಸಭಾ ಪರ್ವ ಅಂತ. ಈ ಸಭಾ ಪರ್ವದಲ್ಲಿ ಬರುವಂತಹ ಕತೆಗಳು ಯಾವುದು ಅಂತಂದ್ರೆ, ಮಯನು ನಿರ್ಮಿಸಿಕೊಟ್ಟ ಅದ್ಭುತ ಅಪೂರ್ವ ಸಭಾ ಮಂಟಪ, ನಾರದರು ತಂದ ಸುದ್ದಿ ಸಂದೇಶ, ಶ್ರೀಕೃಷ್ಣನ ಆಗಮನ, ಜರಾಸಂಧ ವಧೆ, ಚತುರ್ದಿಸೆಯಲ್ಲಿ ಪಾಂಡುತನಯರ ದಿಗ್ವಿಜಯ, ಈ ರೀತಿಯಾಗಿ ಎರಡನೇ ಪರ್ವದಲ್ಲಿ ಕಥೆಗಳು ಬರುತ್ತೆ. ಹೀಗೇನೆ 3, 4, 5, 8, 10 ಅಂತಂದ್ರೆ ಒಟ್ಟು ನಮಗೆ 18 ಪರ್ವಗಳಲ್ಲೂ ಕೂಡ ತುಂಬಾನೇ ವಿಶೇಷವಾದಂತಹ ಕಥೆಗಳು ಬರುತ್ತೆ ಈ ಮಹಾಭಾರತದ ಪುಸ್ತಕದಲ್ಲಿ. ಈ ಪುಸ್ತಕದ ಒಂದು ಲೇಖಕರು ಯಾರು ಅಂತ ನಾವೀಗ ನೋಡೋದಾದ್ರೆ, ಈಗ ತುಂಬಾ ಜನ ಲೇಖಕರು ಯಾರು ಅಂತ ನೋಡ್ಬಿಟ್ಟೆ ಆ ಪುಸ್ತಕಗಳನ್ನ ತಗೊಳ್ತಾರೆ. ಈ ಪುಸ್ತಕದ ಲೇಖಕರು ಯಾರು ಅಂತ ಅಂದ್ರೆ, ಈ ಪುಸ್ತಕದ ಲೇಖಕರು ಬಂದ್ಬಿಟ್ಟು ಕೃಷ್ಣ ನಾರಾಯಣ್ ರಾವ್ ಅಂತ ಹೇಳ್ಬಿಟ್ಟು ಈ ಸಂಪೂರ್ಣ ಮಹಾಭಾರತ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗೆಯೇ ಈಗ ಈ ಪುಸ್ತಕದ ಬಗ್ಗೆ ನಾವೀಗ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳ್ಕೊಂಡ್ವಿ. ಈ ಪುಸ್ತಕದಲ್ಲಿರುವಂತಹ ಪರ್ವಗಳು ಎಷ್ಟು ಅಂತ ತಿಳ್ಕೊಂಡ್ವಿ, ಆ ಒಳಗಡೆ ಬರುವಂತಹ ಕಥೆಗಳು ಯಾವುದು ಅಂತ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಂಡ್ವಿ. ಈಗ ಈ ಪುಸ್ತಕದ ಒಂದು ಪುಟಗಳು ಎಷ್ಟು ಅಂತಲೂ ಕೂಡ ನಾವು ತಿಳ್ಕೊಂಡ್ವಿ. ಹಾಗೆಯೇ ಈ ಪುಸ್ತಕದ ಒಂದು ಬೆಲೆ ಏನು ಅಂತ ನಾವೀಗ ನೋಡೋದಾದ್ರೆ, ಈಗ ಎಲ್ಲರೂ ಕೂಡ ಈ ಪುಸ್ತಕದ ಬೆಲೆ ಏನು ಅಂತ ತಿಳ್ಕೊಳ್ಳೋಂಥ ಒಂದು ಆಸಕ್ತಿ ಇರುತ್ತೆ. ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು 750 ರೂಪಾಯಿ ಆಗುತ್ತೆ. ಅಂದರೆ 1032 ಪುಟಗಳನ್ನು ಒಳಗೊಂಡಿರುವಂತಹ ಈ ವಿಶಿಷ್ಟವಾದ ಪುಸ್ತಕದ ಬೆಲೆ 750. ಹಾಗೆ ನಿಮಗೆ ಇದಕ್ಕೆ ಪೋಸ್ಟಲ್ ಚಾರ್ಜ್ ಏನಿದೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ, ಯಾರೆಲ್ಲ ಈ ವಿಶಿಷ್ಟವಾದಂತಹ ಸಂಪೂರ್ಣ ಮಹಾಭಾರತ ಪುಸ್ತಕವನ್ನು ತಗೊಳ್ಬೇಕು, ಆ ಪುಸ್ತಕವನ್ನು ಓದಬೇಕಂತ ಇದ್ರೆ ಇಲ್ಲಿರುವಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿ ಸಂಪೂರ್ಣ ಮಹಾಭಾರತ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿದ್ರೆ ಸಾಕು, ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟು ಮತ್ತು ನಿಮ್ಮ ಅಡ್ರೆಸ್ನ ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮಗೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.